ಹಂಗೆ ಇರಿ.
ಅಣ್ಣ, ಹಿಂಗೆ ಇತ್ತ ನಿಂತ್ಕೊಳ್ಳ, ಇಲ್ಲ ಅತ್ತ
ಒಂಚೂರು ಸೈಡ್ ಒಂದು ನಿಮಿಷ, ನಿಮಿಷ.
ಸ್ವಲ್ಪ ಸ್ವಲ್ಪ ಹಿಂಗೆ, ಸ್ವಲ್ಪ ಅಗಲ, ಸ್ವಲ್ಪ ಅಗಲ. ಈ ಕಡೆ ನೋಡಿ, ಈ ಕಡೆ ನೋಡಿ ಸರ್. ಅಣ್ಣ, ಈ ಕಡೆ ನೋಡಿ.
ಇದ್ರ ಉಪಾಧ್ಯಕ್ಷ ಆಯ್ತೀನಿ ಅಂತ. ನಿಮಿಷ, ನಿಮ್ಮ ಹೆಸರು ಹೇಳ್ಬಿಟ್ಟೆ ಮಾತಾಡಿ.
ಶ್ರೀಮತಿ ಪದ್ಮ ಅವರು, ಹೆಗ್ಗಡಹಳ್ಳಿ ಸಹಕಾರ ಸಂಘದಿಂದ ನಾನು ಅಭಿವೃದ್ಧಿಯಾಗಿ ಆಯ್ಕೆಯಾಗಿರುತ್ತೇನೆ. ಸಂಘದ ಪರವಾಗಿ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಆಶೀರ್ವಾದಗಳನ್ನು ಹೇಳುತ್ತೇನೆ.
ಎಲ್ಲ ಓಟೇ ನಡೀತಾರೆ, ಇದೆಷ್ಟು ಖುಷಿ?
ಅಭಿವೃದ್ಧಿಯಾಗಿ ಆಯ್ಕೆಯಾಗಿದ್ದೇನೆ. ಧನ್ಯವಾದಗಳು.
ಈ ದಿನ ಹೆಗ್ಗಡಹಳ್ಳಿ ಸೇವಾ ಸಹಕಾರ ಸಂಘದ ಸೊಸೈಟಿಯಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ನಡೆದ ಚುನಾವಣೆಯಲ್ಲಿ ಒಟ್ಟು 13 ಮತಗಳು ಚಲಾವಣೆಯಾಗಿದ್ದು, ಇದರಲ್ಲಿ ನನಗೆ 7 ಮತಗಳು ಬಂದಿದ್ದು, 5 ಮತಗಳು ಮನೋಜ್ ಎಂಬ ಸ್ಪರ್ಧೆ ಮಾಡಿದ್ದ ಅವರಿಗೆ ಬಂದಿದ್ದು, ಒಂದು ಮತ ಇನ್ವ್ಯಾಲಿಡ್ ಆಗಿರುತ್ತದೆ. ಒಟ್ಟು 13 ಚಲಾವಣೆಯಾಗಿರ್ತದೆ. ಈ ದಿನ ಎಲ್ಲರಿಗೂ ನನಗೆ ಸಹಕಾರ ನೀಡಿದ ನನ್ನ ನಿರ್ದೇಶಕರುಗಳಿಗೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ನೀಡಿದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತು ಇಲ್ಲಿ ಈ ಸಹಕಾರ ಸಂಘದ ನೌಕರ ವರ್ಗ ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಅಭಿನಂದಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಸತತ ಎರಡನೇ ಅವಧಿಗೆ ಅಧ್ಯಕ್ಷನಾಗಿ ಆಯ್ಕೆಯಾಗಲು ಅರ್ತಲೆ ಚಿಕ್ಕರಂಗನಾಯಕರು ಕಾರಣಕರ್ತರಾಗಿದ್ದು, ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದಿನ ಎಲ್ಲ ಮುಂದೆ ಅವರ ಇವರ ಮಾರ್ಗದರ್ಶನ ಸೊಸೈಟಿಯನ್ನು ಅಭಿವೃದ್ಧಿಪಡಿಸಲು ಎಲ್ಲ ನಿರ್ದೇಶಕರ ಸಹಕಾರ ಮತ್ತು ಸಲಹೆಗಳಿಂದ ನಾನು ಸೊಸೈಟಿಯನ್ನು ಉತ್ತಮಪಡಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇನೆ. ಈ ಮೂಲಕ ತಮ್ಮಲ್ಲಿ
ಸರ್, ಈಗ
ಉಪಾಧ್ಯಕ್ಷರಾಗಿ ಒಬ್ಬರೇ ಸ್ಪರ್ಧೆ ಮಾಡಿದ್ದರಿಂದ ಅವರು ಅವಿರೋಧವಾಗಿ ಆಗಿದ್ದು, ಪದ್ಮ ದೊಡ್ಡೇಗೌಡ ಅವರು ಅವಿರೋಧವಾಗಿ ಆಯ್ಕೆಯಿರುತ್ತಾರೆ. ಅವರು ಹೆಗ್ಗಡಹಳ್ಳಿ ಗ್ರಾಮದ ಆಗಿರುತ್ತಾರೆ. ಅವರು ಕೂಡ ಅವರಿಗೆ ಉಪಕಾರ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ರೇವಣ್ಣ, HV Revanna, ನಾನು ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತೇನೆ. 5 ವರ್ಷಗಳ ಅವಧಿಗೆ ಅಧ್ಯಕ್ಷ.
ವಾಗಿ ಆಯ್ಕೆ ಆಗ್ತಂಥ ನಾವು ಅಧ್ಯಕ್ಷರಾಗಿ ರೇವಣ್ಣವರು ಮತ್ತು ಪದ್ಮ ದೊಡ್ಡಗೌಡರಿಗೆ ಮತ್ತು ಎಲ್ಲ ನಿರ್ದೇಶಕರುಗಳು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಎಲ್ಲ ಸಹಕಾರ ಸಂಘದಲ್ಲಿ ಇರ್ತಕ್ಕಂಥ ಡೈರೆಕ್ಟರ್ಗಳು ಮತ್ತು ಸುತ್ತಲಿನ ಎಲ್ಲರೂ ಕೂಡ ಕೃಷಿ ಉತ್ಪನ್ನ ಏನು ರೈತರುಗಳಿಗೆ ಬರ್ತದೋ ಅದನ್ನು ಎಲ್ಲರೂ ಕೂಡ ಸಮರ್ಪಕವಾಗಿ ದೊರಕಿಸ್ತೀವಿ ಅಂತ ಹೇಳ್ತಾ ಅವ್ರಿಗೆಲ್ಲ ಆಶಿಸ್ತೀನಿ.
ಹಾಂ ಸರ್.
ನನ್ನ ಹೆಸರು ರಾಜು ಅಂತ ಹೇಳಿ, ರಿಟರ್ನಿಂಗ್ ಆಫೀಸರು, ಸಹಕಾರ ಸಂಘದ ಹಿರಿಯ ನಿರೀಕ್ಷಕರು. ಈ ದಿನ ಹೆಗ್ಗಡಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಮಿತ್ತ ನಂಜನಗೂಡು ತಾಲೂಕು ಇದರ ಪದಾಧಿಕಾರಿಗಳ ಚುನಾವಣೆ ಇತ್ತು. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಒಟ್ಟು 3 ಅರ್ಜಿ ಸಿದ್ಧಗೊಂಡಿತ್ತು. ಅಧ್ಯಕ್ಷ ಸ್ಥಾನಕ್ಕೆ 2 ಅರ್ಜಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ 1 ಅರ್ಜಿ. ಈ ಪೈಕಿ ಮನೋಜ್ ಕುಮಾರ್ ಅವರಿಗೆ 5 ಮತಗಳು, ಅಧ್ಯಕ್ಷ ಸ್ಥಾನದ ಆಯ್ಕೆ ಸ್ಪರ್ಧಿಸಿದ ಮನೋಜ್ ಕುಮಾರ್ 5 ಮತಗಳು ಹಾಗೂ ಇನ್ನೊಬ್ಬರು ಯಾರು, ರೇವಣ್ಣ ಅವರಿಗೆ ಒಟ್ಟು 7 ಮತಗಳು ಬಂದಿರ್ತದೆ. ಅತಿ ಹೆಚ್ಚು ಮತಗಳನ್ನು ಪಡೆದಂಥ ರೇವಣ್ಣರವರು ಆಯ್ಕೆಯಾಗಿರ್ತಾರೆ ಅಧ್ಯಕ್ಷರಾಗಿ. ಹಾಗೆ ಪದ್ಮಾರವರು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಘೋಷಣೆಯನ್ನು ಮಾಡಿರ್ತಾರೆ.
ಎಷ್ಟು ವರ್ಷ ಇದು?